ಈ ಯುವ ಭಾಗವತರ ಪ್ರಸ್ತುತಿಯಲ್ಲಿ ಪೂರ್ವಸೂರಿಗಳಿಂದ ಕೈದಾಟಿದ ಕಲೆಯನ್ನು ಮುಂದೆ ಕೈದಾಟಿಸುವ ಹಾಗೆ ಹೊಣೆ ಹೊತ್ತುಕೊಂಡು ನಿರ್ವಹಿಸ್ತಾ ಇರುವುದನ್ನು ಕಾಣುತ್ತಾ ಇದ್ದೇವೆ. ಅಭಿನಂದನೆಗಳನ್ನು ಎಲ್ಲ ಯುವ ಭಾಗವತರಿಗೆ ಸಲ್ಲಿಸ್ತಾ ಮೊದಲನೇ ಸುತ್ತಿನ ಕೊನೆಯ ಪದ್ಯ. ನಾವು ಈಶಸ್ತುತಿಯ ಬಳಿಕ ಶ್ರೀಕೃಷ್ಣನ ಸ್ತುತಿಗೆ ಸಾಗುತ್ತಾ ಇದ್ದೇವೆ. ಅದೇ ಸಭಾಲಕ್ಷಣದಿಂದ ಆಯ್ದುಕೊಂಡಂಥ ಒಂದು ಪದ್ಯ ಬಾರೋ ಬಾರೋ ಮುದ್ದು ನೀರ ಮಾರ ನಟ್ಟುಳಿಗಾರ ಎಂಬಂತಹ ಒಂದು ಪದ್ಯವನ್ನು ಯುವ ಭಾಗವತರಲ್ಲಿ ಈ 8 ಮಂದಿಗಳಲ್ಲಿ ಕಿರಿಯರ ಸ್ಥಾನದಲ್ಲಿ ನಿಂತು ಹಿರಿಯ ಪ್ರತಿಭೆಯನ್ನು ತೋರಿಸುವುದಕ್ಕೆ ಸಿದ್ಧರಾಗಿ ನಿಂತಹ ಭರತ್ ಶೆಟ್ಟಿ ಹಾಗೂ ಮನ್ವಿತಿರ ಈ ಉಭಯರ ದ್ವಂದ್ವ ಪ್ರಸ್ತುತಿಯಲ್ಲಿ ಈ ಪದ್ಯವನ್ನು ನಾವು ಕಾಣಲಿಕ್ಕಿದ್ದೇವೆ.
ಬಾರೋ ಬಾರೋ ಮುದ್ದು ನೀರ ಮಾರ ನಟ್ಟುಳಿಗಾರ ಬಾರೋ. ಆ
ಬಾರೋ ಬಾರೋ ಮುದ್ದು ನೀರ ಮಾರ ನಟ್ಟುಳಿ ಗಾರ ಮಾರ ನಟ್ಟುಳಿಗಾರ.
ಬಾರೋ ಬಾರಿ ನೀರೇ ಯೋಧನ ಮನೆಗೆ ಬಾರೋ ಬಾರಿ ನೀರೇ ಇಂದಿನ ಮನೆಗೆ.
ಕೃಷ್ಣಯ್ಯ ಮನೆಗೆ ಬಾ, ರಂಗಯ್ಯ ಮನೆಗೆ ಬಾ, ಕೃಷ್ಣಯ್ಯ ಮನೆಗೆ ಬಾ, ರಂಗಯ್ಯ ಮನೆಗೆ ಬಾ, ಕೃಷ್ಣಯ್ಯ ಮನೆಗೆ ಬಾ.
ಬಾರೋ ಬಾರೋ ನೀರ ಮಾರ ನಟ್ಟುಳಿಗಾರ.
ಬಾರು ಬಾ ಮುತ್ತು ನೀರನೇ.
ನಿನ್ನೆ ಮೊನ್ನೆ ಬರುತ್ತೇನೆ ಎನ್ನ ವಂಚಿಸಿ ಹೋದೆಯ.
ನಿನ್ನೆ ಮೊನ್ನೆ ಬರುತ್ತೇನೆಂದು, ನಿನ್ನೆ ಮೊನ್ನೆ ಬರುತ್ತೇನೆಂದು ಎನ್ನ ವಂಚಿಸಿ ಹೋದೆಯಾದ.
ಎನ್ನ ವಂಚಿಸಿ ಹೋದೆಯ, ಎನ್ನ ವಂಚಿಸಿ ಹೋದೆಯ, ನೀನೆಲ್ಲ ಸಂಚಿಸಿ ಹೋದೆಯ, ನೀನೆಲ್ಲ ಸಂಚಿಸಿ ಹೋದೆಯ.
ನಿನ್ನ ಬಿಟ್ಟು ನಾನಿರುವವಳಲ್ಲ, ಮುನ್ನ ಹೋದೆ ಕರೆ ತರುವವರಿಲ್ಲ. ನಿನ್ನ
ಮುನ್ನ ಹೋದರೆ ಕರೆ ತರುವರಲ್ಲ.
ನಿನ್ನ ಬಿಟ್ಟು ನಾನಿರುವವಳಲ್ಲ, ಮುನ್ನ ಹೋದೆ ಕರೆ ತರುವವರಿಲ್ಲ. ಬಾರು ಬಾರು ಮುತ್ತು ನೀರನೇ ನೀರನೇ ಮಾರನಟ್ಟುಳಿಗಾರ ಬಾರೋ ಬಾರೋ.
ನಿನ್ನ ಬಿಟ್ಟು ನಾನಿರುವಳಲ್ಲ, ಹೋದರೆ ಕರೆ ತರುವಳಲ್ಲ.
ಬಾರೋ ಬಾರೋ ಮುತ್ತು ನೀರಾದ
ನಟ್ಟುಳಿಗಾರ ಮಾರ ನಟ್ಟುಳಿಗಾರ.
ಬಾರೋ ಬಾರಯ್ಯ ನೀರನೆ ಹಿಂದೆನ್ನ ಮನೆಗೆ,
ಕೃಷ್ಣಯ್ಯ ಮನೆಗೆ ಬಾ,
ರಂಗಯ್ಯ ಮನೆಗೆ ಬಾ.
ಬಾರೋ ಬಾರೋ ಮುತ್ತು ನೀರೇ ಮುತ್ತು ನೀರೇ ಬಾರೋ.
ಕೃಷ್ಣ
ಪರಂಪರೆ ಮತ್ತು ಇವತ್ತಿನ ಕಾಲದ ಒಂದು ಸಾಂಗತ್ಯದಲ್ಲಿ ಪ್ರಸ್ತುತಗೊಂಡಂಥ ಪದ್ಯ ಇದು. ಪರಂಪರೆಯ ಪದ್ಯವಾದರೂ ಕೂಡ ಈ ಕಾಲದ ಪ್ರಚಲಿತ ಶೈಲಿಯಲ್ಲಿ ಪ್ರಸ್ತುತಗೊಂಡಿದೆ. ಉಭಯ ಭಾಗವತರಿಗೆ ಧನ್ಯವಾದವನ್ನು ಅರ್ಪಿಸ್ತಾ.